ನಡೀನಿ.
ಏ ಬಿಡ, ನನ್ನ ಮಾತು ಕೇಳು.
ಪಟ್ಟನೆ ನಡೀನಿ.
ಯಾಕೆ ಏನಾಗೈತಿ ಬಿಡು, ನೀ ಬಿಟ್ಟ.
ನಡಿಬೇಕ್ ನೀ ಇಲ್ಲಿಂದ. ನೋಡಿ ನೋಡಿ, ದರಿದ್ರ ಮಾರಿ ತೋರ್ಸ್ಬೇಡ ನಂಗ.
ಏ ಇವನ ಅವನ, ಏ ನಿನ್ನ ಅವನ ಏನು ಕಿಮ್ಮತ್ತಿಲ್ಲ ತಿಳಿದೆ ನನಗ. ನಿನ್ನ ಸಂಬಂಧ ಊರ್ ಮಂದಿನೆಲ್ಲ ಇದ್ರ ಹಾಕೊಂಡು ತಿಂಡಿಗೆ ಬಿದ್ದು ಲವ್ ಮಾಡಿ ತಂದಿಟ್ಟ ನಿನ್ನ ಹಣ್ಣ ಮೇಲೆ ಕೈ ಮಾಡ್ತೆ. ಆಟ ಹಚ್ಚೇನು ಸಣ್ಣಗೆ? ಏ ನನ್ನ ತಿಂಡಿ ಬಗ್ಗೆ ಮಾತಾಡ್ಬೇಡೇನ. ಎಟ್ಟೆ ಅಲ್ಲಿ ನಿನಗೆ ಓಡಿಸ್ಕೊಂಡ್ ಬಂದವ ಅದನ್ನ ನನಗ ಬಿಟ್ಟು ಹೋಗತ್ತೆ. ಹಂಗೆ ಮಾಡಬೇಡ, ನಿನ್ ಕಾಲ್ ಬೀಳ್ತೀನಿ. ನಿನ್ನ ಸಂಬಂಧ ಊರ್ ಮಂದಿನೆಲ್ಲ ಎದುರು ಹಾಕೊಂಡನ್ನ. ನಿನಗೇನು ಬೇಕೀಗ? ರೇಷನ್ ಬೇಕಿಲ್ಲ? ಒಟ್ಟು ಹೊಟ್ಟೆ ಒಂದ್ ತಂದು ಹಾಕಿದ್ರೆ ಸಾಕಿಲ್ಲ ನಿನಗ. ನನ್ನ ಜೀವ ಒತ್ತಿ ಇಟ್ಟು ಹೋಗಿ ತೊಗೊಂಬರ್ತಾನ. ಸರಿ, ನಾನು ಬಿಟ್ಟು ಹೋಗತ್ ಹೇಳ್ಬೇಡ. ನಿನ್ನ ಸಂಬಂಧ ಊರು ಊರ್ ಮಂದಿ ಮಕ್ಕಳನ್ನೆಲ್ಲ ಬಿಟ್ಟು ಬಂದನ್ನ ಇಲ್ಲಿ. ಸದ್ದ ಹೋಗಿ ತೊಗೊಂಬರ್ತಾನ, ಸಾಲ ಮಾಡಿ ಹಾಕಾಗಲಕ್ಕ ತರ್ತಾನ. ಸರಿ, ಮನಿ ಬಿಟ್ಟು ಹೋಗೋಣ ಬೇಡ, ಬಾಗಲ ಹಾಕೊಂಡು ಒಳಕೊಂಡ್ರಿ ನೀ. ಆಟ ಹಚ್ಚ ಆಟ.
ಏ ಜೋಕುಮಾರ, ನಿನ್ ತಿಂಡಿ ಎಟ್ಟದತ್ ನನಗ್ ಗೊತ್ತದೋ? ಒಂದ್ ತಿಂಗಳಾಯ್ತು ಓಡ್ಸ್ಕೊಂಡ್ ಬಂದಿ ನನ್ನ. ಮನ್ಯಾಗ ಒಂದ್ ರೇಷನ್ ಇಲ್ಲ, ಅಕ್ಕಿ ಇಲ್ಲ, ಬ್ಯಾಳಿಲ್ಲ. ಏ ನಿನ್ನ ತಿಂಡಿ ತೋರ್ಸನತಿವ, ತಿಂಡಿ ತಿಂಡಿ ತೋರ್ಸ್ಲಾ ಬಂದೆ ನಿನ್ ಹೆಂಡಿನೇ ಕೆಡತೀನಿ. ಹೋಗ್ ಹೋಗು ಹೋಗು, ಖಾಲಿ ಕೈಲಿ ಬಂದೆ ನಿನ್ ಕೈನೇ ತೆಗಿತೀನಿ. ತಂದ್ ಹಾಕೋ ಯೋಗ್ಯತೆ ಇಲ್ಲ, ಇವೆಲ್ಲ ಓಡ್ಸ್ಕೊಂಡ್ ಬರ್ತಾವ್. ನಿಮ್ಗೇನ ಅನ್ನೋದಿಲ್ಲ, ನಿಮ್ ನಂಬ್ಕೊಂಡ್ ನಾವ್ ಬರ್ತೀವಲ್ಲ, ನಮ್ಮ ಮೆಟ್ ತೊಗೊಂಡ್ ನಾವೇ ಹೊಡ್ಕೋಬೇಕು.
ಇವನೇ ಒಲ್ಲೇವ ಆ ಹುಡುಗಿನ ಓಡಿಸ್ಕೊಂಡ್ ತಂದ್ ಇಟ್ಟನ್ಲ,
ಆ ಹುಡುಗಿ ತಂದ ಇವನೇ
ಇವನೇ ಅವ.
ಹ್ಯಾಂಗ ತಿರುಗುತ್ತಾನ ಮಗನಿಗೆ ದುಡ್ದು ಹಾಕೋದಾಗೋದಿಲ್ಲ. ಅಲ್ಲೂ ನಾವು ನಾವು ಹೊರಪಂಚಕದಾಗ ಹುಟ್ಟಿದೇವು, ನೀವು ಒಳಪಂಚಕದಾಗ ಹುಟ್ಟಿದೆಲ್ಲ.
ಅದು ಹೊರಪಂಚದ ಒಳದು ಬಿಡ್ರಿಪ್ಪ, ಅರಬಿ ಅಂಗಡಿಯನ ಗೊಂಬೆಗಳ ಅಂತದ್ ಓಡ್ಸ್ಕೊಂಡ್ ಬಂದಾನ.
ಹಾ
ಅದು ಏನ್ಯಾಕ ಆಗಲ್ಲಕ್ಕ ಸ್ವಲ್ಪ ಅವ್ರಿಬ್ಬರನ್ನು ಅಗಲಿಸೋದು ಪ್ರಯತ್ನ ಮಾಡೋಣ ನಡ್ರಿ.
ಹಾ ಹಾ ಅಗಲಿಸಿ ಏನ್ ಮಾಡ್ಬೇಕತಿ?
ಒಳಗೆ ತಗೋತೀನಿ ನಾನೇ, ನಾ ಕುಡ್ಕೋತೀನಿ ಮತ್ತೆ.
ನೀ ತೊಳವ. ಹ್ಮ್ ಮತ್ ಇವ ಏನ್ ಮಾಡ್ಬೇಕು?
ನಾ ಏನ್ ಪುಕ್ಷೇಟ ಬೆನ್ನತ್ತೆ ನಿಮಗ? ನನಗೂ ಅರ್ಧ ಪಾಲೈತಿ ಮಕ್ಕಳ ಅದ್ರಾಗ.
ಅದು ಯಾರಿಗ ಆಗ್ತೈತಿ ಆಗ್ತೈತಿ ನಡ್ರಿ ಹೋಗೋನು.
ಹೋಗೋಣ.
ಮಕ್ಕಳ ಪಾಲ ಮಾಡ್ಲಕ್ ನಿಂತಾರ
ಹ್ಮ್
ಹಾ
ಪಾಲ.
ಇಲ್ಲೇ ನಾವೇ ಜಗಳ ಆಡಿದ್ರ ಅವ್ರಿಗೆ ಅಗಲಿಸುದ ಹಂಗ ಒಲೆ. ನಡ್ರಿ.
ನಡ್ರಿ ಹೋಗೋಣ.
ಅಲ್ಲ, ಹೋಗಿ ಎಷ್ಟೊತ್ತಾಯ್ತು, ಇನ್ನ ಬರವಲ್ಲ ನೀವ? ಸಿಟ್ಟಿಗೇರಿ ಎಲ್ಲಿ ಆ ಕಡೆ ಹೋಯ್ತಾನ ಏನೋ. ಅವ ಹೇಳ್ದಂಗ ಬಾಗ್ಲ ಹಾಕೊಂಡೆ ಕೂಡ್ಬೇಕು. ನೋಡಿ ಇವ್ ಮೂರ್ ನಾಯಿಗಳು ನಾವ್ ಬಂದಾಗಿಂದ ಬರೀ ನಮ್ ಮುಂದ್ ಮನಿ ಸುತ್ತ ಹಾಕೋದೇ ಆಗೈತಿ ಅದ್ರದ್ದು.
ಅಲ್ಲ ಮಗನ, ಅಕ್ಕಿಗೆ ಹೆಂಗ್ ಗೊತ್ತಾಯ್ತು ಲೇ ನಾ ಬರೋದು? ನಾನ್ ನೋಡಿ ನೋಡ ಹೆಂಗ್ ಹೊರಗ್ ಬಂದಿತ್ತ.
ನಿನ್ ನೋಡಿ ಬಂದಾಳ ಮಗನ ಅಲ್ಲಿ ನಡು ನಾ ಸಾಧಕ್ ಹೋಗಿಲ್ ನೋಡಿ ಬಂದಾಳಕಿ.
ಹ ಹ್ಮ್
ಮತ್ತ ನಾನೇನು ವಜ್ರ ಮುನಿ ಮಾಡ್ರೇನು?
ಹ್ಮ್
ನಾ ಶಾರುಖ್ ಖಾನ್ ಇದ್ದಂಗ ಅದೀನಿ, ನನಗ ನೋಡ್ಲತ್ತಾಳಕಿ ನೋಡಲಿ.
ಏ ನನಗ್ ನೋಡಾಕತ್ತಾಳ ಒಲೆ.
ಏಯ್ ನಿಮ್ ಇಬ್ಬ ಇಬ್ಬರು ಬಿಡ ಮಕ್ಕಳ, ನನ್ ನೋಡ್ಲಾತ್ತಾಳಕಿ.
ಯಾರಿಗ್ ನೋಡ್ತಾರ ಹೋಗಿ ಮಾತಾಡ್ಸೇ ಬರೋಣ ಮಾತಾಡ್ಸೇ ಬರೋಣ ನಡ್ರಿ.
ನಡ್ರಿ.
ಯಾರಿಗ್ ನೋಡತ್ತಾಳ ಗೊತ್ತಾಗತ್ತೆ.
ಓ ಮೇಡಮ್ ಅವ್ರ,
ಏನ್ ಕಂಬಿತ್ತು?
ಮೇಡಮ್ರ, ನಿಮ್ ನೋಡಾನ ಅಯ್ಯೋ ಅನಸ್ತತ್ರಿ ನಮ್ಗ.
ಹೌದ್ ಬಿಡ್ರಿ, ನನ್ ನೋಡಿ ಮರುಗು ಮಂದಿನೇ ಬಾಳ ಅದರಿ.
ಈ ಮಾತೇನ್ ಅಲ್ಲಕ್ ಹೋಗ್ಬೇಡ್ರಿ, ಊರಟ್ಟೆ ನಾ ಏನ್ ಮರಗಿಲ್ರಿ.
ನಿಮ್ಮನ್ ನೋಡಿದ್ರೆ ಗೊತ್ತಾಗ್ತತ್ತೋರಿ, ನೀವೇನ್ ಮರಗೋರಲ್ಲ.
ಬರೋ ಮುಂದ ಹೆಂಗಿದ್ರಿ ನೀವು? ನಿಮ್ಮನ್ನ ನೋಡಿ ಸೂರ್ಯ ಸುದಕ್ ನಾಸ್ತಿದ್ದ. ಎಂತ ಕಲರ್ ನೋಡ್ರಿ, ಹೆಂಗಾಗಿರಿ, ಕಪ್ ಹೊಡ್ದೈತಿ ಮುಖ ನೋಡ್ರಿ, ಒಂದೇ ತಿಂಗಳದಾಗ ಹೆಂಗಾಗಿರಿ. ನಿಮ್ಮನ್ನ ನೋಡಿ ಚಂದ್ರಾಮ್ ಸುದೇಕ ಹೊರಗ್ ಬರಲ್ಲ ಹಂಗಾಗ್ಯಾನ.
ಅಲ್ರಿ, ಅಲ್ಲಿ ನಿಮ್ ಊರಾಗ ನನ್ನಂತಾವ್ ಯಾರು ಸಿಗ್ಲಿಲ್ಲ ನಿಮಗ? ಹದಿನೈದ್ ದಿನ ಹುಡ್ಕೋದತ್ ನನ್ನಂತವನ ಸಿಗ್ತದ ನಿಮಗ.
ಯವ್ವ ಇವ ಚಂದ್ರಾಮ ಕರಿ ಇಡ್ಲಿದ್ದಂಗ ಇದಾನ, ಇವ ನನಗ್ ಸಿಗ್ತಿದ್ನಂತ.
ಮೇಡಮ್ ಅವ್ರ ಹೋಲ್ ಬಿಡ್ರಿ, ಇದೇನ್ ಮಾಡ್ತೀರಿ? ಇದು ಗಿಡ್ಡ, ಇದು ಡುಮುಕ, ನಿಮ್ ಕಣ್ಣಿಗೆ ನಾ ಹೆಂಗ್ ಕಾಣಿಸ್ತೀನ್ರಿ? ನಿಮ್ಮ ಸಲುವಾಗಿ ಹದಿನೈದು ದಿವ್ಸ ಜಿಮ್ಮಿಗೆ ಹಚ್ತೀನ್ರಿ, ತೋರ್ಸ್ಲೇನ್ರ? ಸಿಕ್ಸ್ ಪ್ಯಾಕ್ ತೋರ್ಸ್ಲೇನ್ರಿ?
ಏ ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ, ನಿಮ್ದು ಹೆಡಕ ಪಡಕ ಎಲ್ಲ ನೋಡೆ ನಾ ತಿಳ್ಕೊಂಡ್ ಬಿಟ್ನೆ.
ಹಾ, ಹೆಂಗದ ಮಕ್ಕಳೇ ನನ್ನ ಪವರ್.
ನೋಡ ಮಗ, ಕಳ್ಳಿ ಕಟ್ಟಿಗೆ ಅಂತ ಕೈ ತಗೊಂಡು ಶಕ್ತಿ ತೋರಿಸ್ತಾನ ಮಗ, ಶಕ್ತಿ.
ಏ ಹೋಲ್ ಬಿಡಲ್ಲ, ಅವನೇನಚ್ಚಿ ಸುಳಿ ಮಗಂದ. ಆಕಿ ಜೋಡಿ ನಾ ಮಾತಾಡ್ತಾನೆ. ಸಿಕ್ಸ್ ಪ್ಯಾಕ್ ಮೇನ್ ಅಲ್ಲದ, ಡೇರಿಂಗ್ ಬೇಕು ಮನ, ಡೇರಿಂಗ್ ಮಾತಾಡ್ಲಕ್ಕ.
ಅದನ್ನು ಕರೇನೆ.
ಹಾ, ಮಾತಾಡ್ತಾನ ನೋಡಿ ಮೇಡಮ್ರ ಜೋಡಿ.
ಮಾತಾಡ್ ಮಾತಾಡ್ ನಿಂದ ಹಾಗೆ ಹೋಗ್ಲಿ ಮಗನ.
ಮಾತಾಡ್ರಿ ಮಕ್ಕಳ, ಮಾತಾಡ್ರಿ.
ಹಾ
ನನಗೂ ನೋಡಳಕ್ಕಿ ಬಹಳ
ಇವ ನೋಡಿ, ಇವ ಕಳ್ಳಿ ಕಟ್ಟಿಗೆ ಆಗ್ಯಾನ ಮಗ. ನನಗ ನೋಡ ನನಗ ನೋಡ ನನಗ ನೋಡ ಎಟ್ಟ ಹಾರಾಡಾಕ್ತಾನ.
ಎಟ್ ಹಾರ್ಯಾಡ್ತಾನ, ಗಾಳಿ ಒತ್ತಿ ಬಿಟ್ರ ಹೋಗಿ ಬೀಳ್ತಾನ ನೆಲಕ್ಕ,
ಆಕಿ ಬರ್ಲಿ, ಯಾರಿಗ್ ಬೀಳ್ತಾಳ ಏನಿಲ್ಲ ಎಲ್ಲ ಗೊತ್ತಾಗ್ತೈತಿ.
ಗೊತ್ತಾಕತ್.
ಮಾತಾಡಿ
ಗೊತ್ತಿರ ಹೊಯ್ಕೋರ್ ಮಕ್ಕಳೇ. ನಾಳೆ ಹಿಡಿದು ವಜ್ಜಿ ಎತ್ತು ನೋಡಿ ಕುಕ್ಕಡಿ ಅಭಿಷಿ ಯಾಕೆಂತ್ರ ನನಗೆ ನೋಡ್ಯಾಳ. ನಿಮ್ಮ ಮಕ್ಕಳು ಹೊಯ್ಕೋತ ಹೋಗ್ಬೇಕು ಅವ್ರು.
ಹಾ, ಸಾಕು ವರ್ಣೆ ಮಾಡಿದ್ದು, ಎದಕ್ ಬಂದಿರ ಅದ್ನ ಹೇಳ್ರಿ.
ಮೇಡಮರ, ಏನ್ ಹುಚ್ಚಿದ್ರಿ ನೀವು? ಆ ಸುಳ್ಳು ಮಗನ ಮೇಲೆ ಬೆನ್ನ ಹಾಕತ್ತೀರಿ, ನಾನು ಬೆನ್ನ ಹತ್ತಿರಿ, ನಿಮ್ ಕೈ ತುಪ್ಪದಾಗ ತೊಳೆದ್ ಬಿಡ್ತಾನ.
ಮಗನ. ತುಪ್ಪದಾಗ ಕೈ ತೊಳ್ತಾನ, ತುಪ್ಪದಾಗ ಕೈ. ಮೊದಲು ಎಮ್ಮಿ ಕಟ್ಟ ಮಗನ. ಕಿಸುಬಾಯಿ ಹೇಳ, ಕಿಸುಬಾಯಿ ಮಾತಾಡಕ್ ಬರಾಗಿಲ್ಲ, ತುಪ್ಪದಾಗ ಕೈ ತೊಳಿತಾನ ಮಗ. ನೀವ್ ಏನ್ ಮಾನಸಿಕ ಮಾಡ್ಕೊಳಕ್ ಹೋಗ್ಬೇಡ್ರಿ ಅವ್ನ ಸಂಬಂಧ. ಏನ್ ತುಪ್ಪದಾಗ ಕೈ ತೊಳೆಯಲ್ಲ, ಎಮ್ಮಿನೂ ಕಟ್ಟಂಗಿಲ್ಲ ಅವ. ಅವನ್ ತಲೆ ಅಂದ ತೆಗೆದ್ ಬಿಡ್ರಿ. ಇಲ್ಲಿ ಊರಾಗ ಮೇನ್ ಕ್ಯಾಂಡಿಡೇಟ್ ನಾನೇ. ಈ ಊರಾಗ ಯಾರಿಗೆ ಸಣ್ಣ ಹುಡುಗರು ಕೇಳ್ರಿ ನೀವು, ನನ್ನ ಹೆಸರು ಹೇಳ್ತಾರ. ನೀವು ಎಲ್ಲೇ ಬಿಜಾಪುರದಿಂದ ಆಟೋಕ್ ಬಂದ್ರ ನನ್ನ ಹೆಸರು ಬರೀ ಹೇಳ್ರಿ, ತಂದು ನಮ್ಮ ಮನೆ ತಕ ಬಿಡ್ತಾರ ಅವ್ರು. ಈ ಊರಾಗ ದೊಡ್ಡ ಮನುಷ್ಯ ಅಂದ್ರ ನಾನೇ ರೀ. ಬರೇ ನನ್ನ ಹೆಸರು ಕೇಳ್ರಿ, ಸೈಯದ್ ಶೇಖ್ ಅಂತೇಳಿ ಮನಿ ತಕ ತಂದು ಬಿಡ್ತಾರ. ಈ ಮಾತ್ ಯಾಕೆ ಹೇಳತ್ತೀನಿ ಗೊತ್ತೇನ್ರಿ? ನಾ ಜುಮ್ನಾಳ್ ಊರಿನ ಹೊಂಕ ಇದ್ದಂಗ್ರಿ ನಾ. ಯಾಕಂದ್ರ ನನ್ನ ಮನಿ ಜುಮ್ನಾಳ್ ನಟ್ ನಡು ಊರಾಗ ಐತಿ, ಅದಕ್ಕೆ ಹೇಳಾಕತ್ತೀನಿ. ಯಾವಾಗ ಬೇಕಾದ ಕೇಳ್ರಿ, ನಮ್ಮ ಮನಿ ತೋರಿಸ್ತಾರ. ಅಷ್ಟ್ರ ಮ್ಯಾಲ ನಿಮ್ ಮನಸ್ಸ ತಿಳಿಸಿ ಹೇಳತ್ತೀನಿ. ಅವನ್ ಬೆನ್ ಹತ್ತಿದ್ರ ಏನೂ ಸುಖ ಸಿಗಂಗಿಲ್ಲ ನಿಮ್ಗೆ.
ನಾದನ್ನ ಇಲ್ಲಿ ಸುಖ ಕೊಡ್ಲಾಕ.
ಏ ನಡು ಬಾಯ್ ಹಾಕ್ಬೇಡ ಮಗನ, ಸುಮ್ ನಿಂದ್ರ.
ಮುಗಿತಿಲ್ವ ನಿಮ್ಮದು? ನೈಟ್ ಒಂದ್ ಸುಸು ಮೇಡಮ್ ಜೋಡಿ ಮಾತಾಡ್ತೀನಿ, ನಾ ಜಿಮ್ಮಿಗೆ ಬೇರೆ ಹೋಗ್ಬೇಕು. ಇಲ್ಲಾಂದ್ರ ನಾ ನಡಿತೀನಿ ಮತ್ತ.
ನಾ ನಡ್ಲ. ಎಲ್ಲಿ ಹೊಡ್ಕೊಂಡ್ ನೋಡ್ಲಿ, ಸತ್ತಾನವ ಸತ್ತಿಗಿತ್ತಾನ ಹುಚ್ಚುಳ ಮಗ ಒಯ್ದಾಗ ದೊಡ್ಡ ದೊಡ್ಡ ಮಾತಾಡಿ ಅಲ್ಲಿ ಹೊಡ್ಕೊಂಡ ಮಗ ಹೋಗಿ. ನೋಡ್ರಿ, ವಿಚಾರ ಮಾಡ್ರಿ. ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ನಾಡ್ದು ಬರ್ತೇವೆ ಬಾ ಅಂದ್ರ.
ಏ ಮಂಗ್ಯಾಗೋಳ್ರೆ, ನಿಮ್ಮಂತವ್ನ ಎಷ್ಟ್ ಮಂದಿ ನೋಡಿಲ್ ನಾ. ಇಷ್ಟಪಟ್ ಬಂದಿನಂದ್ರ ಕಷ್ಟಪಟ್ಟು ಜೀವನ ಮಾಡ್ತೀನ. ಏನೋ ಬೈತೀನಿ ಸುಧಾರಿಸ್ಲಿ ಅಂತೇಳಿ, ಹಂಗಂತ ಹೇಳಿ ಅವನಿ ಬಿಟ್ಟು ನಿಮ್ಮಂತ ನಾಯಿಗಳ ಜೋಡಿ ಬರ್ತೀನ? ನಡ್ರಿ ನಡ್ರಿ, ಎಷ್ಟ್ ಮಂದಿ ನೋಡಿಲ್ ನಿಮ್ಮಂತವ್ರನ್ನ.
ಆದ್ರೂ ಸ್ವಲ್ಪ ವಿಚಾರ ಮಾಡಿ ಬರ್ತೇವೆ ವಾಪಸ್.
ಏ ಹೋತೇನೇನ್ ತೋಳೇನು ಹೇಳ್ದಂಗ ಸುಮ್ ಬಾಗ್ಲ ಹಿಕ್ಕೊಂಡ್ ಕುಡ್ದೆ ಚಲೋ, ನಾಯಿಗಳವ್ರೆ ಬರುದಿಲ್ಲ.
ಏನು ಅನ್ಸುದು ಬತ್ತಪ್ಪ ಈಕಿಗೂ. ಅವನು ಸಂತಿ ತೊಗೊಂಡ್ ಬಂದಾಳ, ಮತ್ತೆ ಖಾಲಿ ಕೈಲೇನೆ ಬಂದಾನ, ಮತ್ತೆ ಹೊಯ್ಕೋತಾಳೆ ಏನಕ್ಕಿ ಮುಕ್ಕೊಂಡಾಳೆ ಏನು? ಪ್ರಿಯತಮೆ, ಓ ಪ್ರಿಯತಮೆ,
ಮತ್ ಖಾಲೆ ಖಾಲೆ ಬಂದೇನಿ?
ಅವನು ಹಿಂಗ್ಯಾಕ ಹೊಡ್ಯಾರ್ಗತ್ಲೆ? ನಾ ಏನ್ ಮಾಡ್ಲಿ? ಅವ ಅಂಗಡಿ ಮಾಲಕ್ ಇನ್ನ ಒಂದ್ ತಾಸು ಬಿಟ್ಟು ಬಾ ಅಂದ, ಅಂಗಡಿ ಬಂದಾಗೈತಿ, ಇಲ್ಲಿ ತೊಗೊಂಬರ್ತಿದ್ನಿ.
ಅಂಗಡಿ ಬಂದಾಗಿದ್ರೆ ಜಲ್ದಿ ಬರ್ಬೇಕಿಲ್ಲ? ನೀ ಇನ್ನೊಂಚೂರ್ ಲೇಟ್ ಮಾಡಿದಂದ್ರ ಇಲ್ಲಿ ನಾಯಿಗಳ್ ಮನಿನೇ ಹೋಗ್ತಿದ್ದು.
ಜಲ್ದಿ ಬಂದ್ರ ನೀ ಹೊಡಿತಿ ಅಂತ ಬಂದಿಲ್ಲ ನಾ. ಮನಿ ಬಿಟ್ಟು ಹೊರಗೆ ಹಾಕಾಗತ್ತಿಲ್ಲ ಮತ್ತ.
ಇರ್ಲಾ, ಬಾ ಒಳಗ.
ನನಗ್ ಗೊತ್ತೈತಿ ಹೇಳ, ನನ್ನ ಮ್ಯಾಗ ಎಷ್ಟು ಜೀವದಿ ಅನ್ನೋದ್ ನೀ.
ಬರೀ ಇದನ್ ಮಾತ್ರ ಮಾಡೋದಲ್ಲ, ಎಲ್ಲಾ ತಂದ್ ಹಾಕ್ಬೇಕು.